ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಮ ಒಂದು ಪ್ರೀತಿಗೆ ನಿಜವಾಗ್ಲೂ ಕೂಡ ಆಯಿತಾ ವರ್ಡ್ಸೇ ಇಲ್ಲ, ಪದಗಳೇ ಇಲ್ಲ, ನಿಜವಾಗ್ಲೂ ಕೂಡ thank you thank you very much ಅಂತೀನಿ. ಅಂದರೆ ನೋಡಿ, ನಾನು ಫಾಲೋ ಮಾಡೋದಲ್ಲದೆ ಕಮೆಂಟ್ ಮಾಡಿ ಕೇಳ್ತೀರಲ್ವಾ, ಅಕ್ಕ ಈ ವಿಷಯದ ಬಗ್ಗೆ ಹೇಳಿ ಅಕ್ಕ, ಏನಾಯಿತು ಕರ್ಣ Serial ಏನಾಯಿತು ಅಕ್ಕ, ಕರ್ಣ Serial promo ಬರಲ್ವಾ ಅಂತ ಪ್ರೀತಿಯಿಂದ ಕೇಳ್ತೀರಲ್ಲ, ಅದು ನಿಜವಾಗ್ಲೂ ಕೂಡ ನನಗೆ ತುಂಬಾ ಮನಸ್ಸಿಗೆ ಹತ್ರ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಬಿಗ್ ಬಾಸ್ ರಿವ್ಯೂ ಅನ್ನೋದೇನಿದೆ ಇದು ತುಂಬಾ ನೆಗೆಟಿವಿಟಿನ ನಾವು ತಗೊಳ್ತಾ ಇರ್ತೀವಿ ಆಯಿತಾ. ಹತ್ತು ಜನ ಒಳ್ಳೆ ಕಮೆಂಟ್ ಹಾಕಿದರೆ ಅದರಲ್ಲಿ ಆಯಿತಾ ಐದು ಜನ ಕೆಟ್ಟ ಕಮೆಂಟ್ ಹಾಕಿರ್ತಾರೆ, ಅದು ಎಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಎಲ್ಲ ಹಾಕಿರ್ತಾರೆ, ಸರಿನಾ? ಆದರೆ ನಮ್ಮ ಒಂದು ಏನಪ್ಪ ಅಂತಂದರೆ, ನನ್ನ ಪಾಲಿಸಿ ಏನಂತಂದರೆ, ಬ್ಯಾಡ್ ಕಮೆಂಟ್ ಹಾಕಿದವರು ಕೂಡ ಒಂದು ದಿನ ಪಾಸಿಟಿವ್ ಆಗಿ ಕಮೆಂಟ್ ಹಾಕಬೇಕು, ಆ ಒಂದು ಮನಸ್ತತ್ವ ಅವರಲ್ಲಿ ಬರಬೇಕು, ಆ ಥರ ನಾನು ವಿಡಿಯೋ ಮಾಡೋದು. ಯಾಕೆಂದರೆ ನಾನು ಯಾರದ್ದು ಕೂಡ ನನ್ನ ಲೈಫಲ್ಲಿ ನಾನು ದ್ವೇಷ ಅಂತಲೇ ಮಾಡೋ ಮನುಷ್ಯ ಅಲ್ವೇ ಅಲ್ಲ, ದ್ವೇಷ ಮಾಡೋ ಮನುಷ್ಯ ಅಲ್ವೇ ಅಲ್ಲ, ಸರಿನಾ? ನೀವು ಏನಾದರೂ ಬ್ಯಾಡ್ ಕಮೆಂಟ್ ಹಾಕಿದ್ದೀರಾ ಅಂತಂದರೆ ಒಂದು ಸರಿ ಆಯಿತಾ ನಿಮ್ಮ ಮನೆಯ ಹೆಣ್ಮಕ್ಳ ಜಾಗದಲ್ಲಿ ನನ್ನನ್ನು ಇಟ್ಟು ನೋಡಿ, ನಿಮ್ಮ ಅಕ್ಕನೋ ಆಯಿತಾ, ನಿಮ್ಮ ಅತ್ತಿಯನೋ, ಹ್ಞೂ ಈ ಥರ ನಿಮ್ಮ ತಾಯಿನೋ, ನೀವು ಕಮೆಂಟ್ ಹಾಕುವ ಮುಂಚೆ, ನನ್ನ ಬಗ್ಗೆ ಕ ಕೆಟ್ಟ ಕಮೆಂಟ್ ಹಾಕುವ ಮುಂಚೆ ಆ ಒಂದು ಸ್ಥಾನದಲ್ಲಿ ಆಯಿತಾ ನನ್ನನ್ನು ಇಟ್ಟು ನೋಡಿ. ಆವಾಗ ನಾನು ನಿಮಗೆ ಅಕ್ಕನ ಥರನೋ, ತಂಗಿ ಥರನೋ, ಮಗಳ ಥರನೋ, ತಾಯಿ ಥರನೋ ಕಾಣ್ತೀನಿ. ಯಾಕೆ ಈ ವರ್ಡ್ಸ್ ಹೇಳಿದೆ ಅಂದರೆ, ಒಂದು ಯಾವಾಗ ನಾನು ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಒಂದು ವಿಡಿಯೋ ಮಾಡಿದ್ನಲ್ಲ, ಆ ಕೆಳಗಡೆ ಒಂದು ಕಮೆಂಟ್ ಇತ್ತು ಆಯಿತಾ, ಅಂದರೆ ಯಾವಳು ಇವಳು ಯಾವಳು ಆಯಿತಾ, ನಮಗೆ ಗೊತ್ತು ಹಾಗೆ ಹೀಗೆ ಅಂತೆಲ್ಲ. It's okay, no problem. ನಿಮ್ಮ ಒಂದು ಆಯಿತಾ ದೃಷ್ಟಿಯಲ್ಲಿ ಆಯಿತಾ ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಸೀಕ್ರೆಟಾಗಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇದೆಯಾ? ಫೈನ್, ಗುಡ್ ಆಯಿತಾ. ಅದು ನಿಮ್ಮ ಒಂದಿದು, ಆಯಿತಾ, ನಿಮ್ಮ ತಿಳುವಳಿಕೆ, ಅದನ್ನು ನೀವು ನನ್ನ ಮೇಲೆ ಏರಕ್ಕೆ ಬರಬಾರ್ದು ಆಯಿತಾ. ನೀವೇನು ಅಂದ್ಕೊಂಡಿದ್ದೀರ ಅದನ್ನು ನಾನು ಅಂದ್ಕೋಬೇಕು ಅನ್ನೋದು ತುಂಬ ದೊಡ್ಡ ತಪ್ಪು, ಓಕೆನಾ? ಓಕೆ, ಕರ್ಣ ಸೀರಿಯಲಿಗೆ ಬರೋಣ. ಕರ್ಣ Serial ಯಾವಾಗ ಬರುತ್ತೆ ಮೇಡಮ್, ಯಾವಾಗ ಬರುತ್ತೆ ಮೇಡಮ್ ಅಂತ ಎಲ್ಲರೂ ನೀವು ಕೇಳ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಗೊತ್ತು ಕರ್ಣ ಸೀರಿಯಲ್ಲು ಆಯಿತಾ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಟೈಮಲ್ಲಿ ಬರುತ್ತೆ. ಒಳ್ಳೆ ಟೈಮಲ್ಲಿ ಅಂತಂದರೆ ಎಲ್ಲರೂ ಕೂಡ ಆಯಿತಾ ಸಂಜೆ ಕೆಲಸ ಮುಗಿಸಿ ಆಯಿತಾ ಫ್ರೀ ಫ್ರೀಯಾಗಿ ಬಂದು ಕೂತ್ಕೊಂಡು ಆಯಿತಾ ಕಾಫಿ ಗಿಫಿ ಕುಡಿತಾ ಸ್ನ್ಯಾಕ್ಸ್ ತಿನ್ನೋ ಟೈಮಲ್ಲಿ ನಮ್ಮ ಕರ್ಣ ಸೀರಿಯಲ್ಲು ಬರುತ್ತೆ ಅನ್ನೋದು ಗೊತ್ತಾಗ್ತಾಯಿದೆ. ಓಕೆ, ಅದಕ್ಕಿಂತ ಮುಂಚೆ ಆ ಟೈಮಿಂಗ್ ಹೇಳ್ಬಿಡ್ತೀನಿ ನಿಮಗೆ, ಸರಿನಾ? ಕರ್ಣ ಸೀರಿಯಲ್ಲು ಯಾವ ಒಂದು ಸೀರಿಯಲ್ನ ರಿಪ್ಲೇಸ್ ಮಾಡ್ತಾ ಇದೆ, ಯಾವ ಒಂದು ಸೀರಿಯಲ್ಲು ಜೀ ಕನ್ನಡ ವಾಹಿನಿಯಲ್ಲಿ ಮುಕ್ತಾಯವಾಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಶ್ರೀರಸ್ತು ಶುಭಮಸ್ತು ಅನ್ನೋ ಒಂದು ಸೀರಿಯಲ್ಲು ತುಂಬ ವರ್ಷಗಳಿಂದ ಜೀ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇದೆ. ನಮ್ಮ ನೈಂಟೀಸ್ ಕಿಡ್ಸ್ ಒಂದು ನೈಂಟೀಸ್ ಕಿಡ್ಸ್ ಏನಿದ್ದಾರೆ ಅವರ ಒಂದು ಡ್ರೀಮ್ ಗರ್ಲ್ ಅಂತಲೇ ಹೇಳ್ಬೋದು ನಮ್ಮ ಸುಧಾರಾಣಿ ಅವರು, ಆಯಿತಾ. ಸುಧಾರಾಣಿ ಅವರು ಅದರಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ರು ಶ್ರೀರಸ್ತು ಶುಭಮಸ್ತು ಸೀರಿಯಲಲ್ಲಿ. ಈ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸನ್ನು ಗೆದ್ದಿತ್ತು, ಅಂದರೆ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿತ್ತು. ಅದಲ್ಲದೆ ಈಗ ಸ್ಟೋರಿ ಕೂಡ ಒಂದು ಎಂಡಿಗೆ ಬಂದಿದೆ. ಒಂದು ಸ್ಟೋರಿ ಕೂಡ ಒಂದು ಎಂಡಿಗೆ ಬಂದಿರೋದ್ರಿಂದ ಜೀ ಕನ್ನಡ ವಾಹಿನಿ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನ ಮುಕ್ತಾಯ ಮಾಡ್ತಾ ಇದೆ, ಅಂದರೆ ಎಂಡ್ ಮಾಡ್ತಾ ಇದೆ. ಯಾಕೆಂತಂದರೆ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನ ಎಂಡ್ ಮಾಡಿ ಆ ಜಾಗಕ್ಕೆ ಕರ್ಣ ಸೀರಿಯಲ್ನ ಆಗ್ತಾ ಇದೆ, ಆಯಿತಾ. ಒಂದು ಪಾಯಿಂಟು ನಿಮಗೆ ಒಂದು ಕ್ಲಿಯರಿಟಿ ಸಿಕ್ತು ಅಂತ ಅಂದ್ಕೊಂತೀನಿ. ಅಂದರೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂದರೆ ಸಂಜೆ, ಅಂದರೆ ಪ್ರತಿದಿನ ಸಂಜೆ ಆರು ಗಂಟೆಗೆ ಏನು ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಪ್ರಸಾರವಾಗ್ತಿತ್ತಲ್ಲ, ಆ ಟೈಮಲ್ಲಿ ನಮ್ಮ ಕರ್ಣ ಸೀರಿಯಲ್ಲು ನಮ್ಮ ಮುಂದೆ ಬರ್ತಾ ಇದೆ. ಅಂದರೆ ಸಂಜೆ ಆರು ಗಂಟೆಗೆ ಕರ್ಣ ಸೀರಿಯಲ್ಲು ಪ್ರಸಾರವಾಗ್ತಾ ಇದೆ. ಈಗ ಇರುವಂತಹ ಶ್ರೀರಸ್ತು ಶುಭಮಸ್ತು ಅಂದರೆ ನಮ್ಮ ಸುಧಾರಾಣಿಯವರ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಮುಕ್ತಾಯವಾಗ್ತಾ ಇದೆ, ಎಂಡ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ತುಂಬ ವರ್ಷಗಳಿಂದ ಬಂದಿದೆ. ಅದಲ್ಲದೆ ಸ್ಟೋರಿ ಕೂಡ ಇವಾಗ ಸ್ವಲ್ಪ ಲ್ಯಾಗ್ ಆಗ್ತಾ ಇದೆ. ಹಾಗಾಗಿ ಶ್ರೀ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನ ಮುಗಿಸ್ತಾ ಇದೆ ನಮ್ಮ ಜೀ ಕನ್ನಡ ವಾಹಿನಿ. ಆ ಒಂದು ಸಂಜೆ ಆರು ಗಂಟೆ ಟೈಮಲ್ಲಿ ನಮ್ಮ ಕರ್ಣ ಸೀರಿಯಲ್ನ ಪ್ರಸಾರ ಮಾಡೋಕ್ಕೆ ಎಲ್ಲ ರೀತಿಯನ್ನು ಎಲ್ಲ ರೀತಿಯ ಸಜ್ಜು ಮಾಡ್ಕೊಳ್ತಾ ಇದೆ ನಮ್ಮ ಜೀ ಕನ್ನಡ ವಾಹಿನಿ. ಓಕೆ ಮೇಡಮ್, ಆರು ಗಂಟೆಗೇನೋ ಸೀರಿಯಲ್ ಬರುತ್ತೆ ಅಂತ ಹೇಳಿದ್ರಿ, ಕರ್ಣ ಸೀರಿಯಲ್, ಸರಿನಾ? ಹಾಗಾದರೆ ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಯಾರು ಮೇಡಮ್? ಆಯಿತಾ, ಇದು ತುಂಬ ಸರಿ ಕೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಆಯಿತಾ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ನಮ್ಮ ಕರ್ಣನಿಗೆ ಆಯಿತಾ ಜೋಡಿ ಆಗ್ತಿರುವ ಹೀರೋಯಿನ್ನು ನಮ್ರತಾ ಗೌಡ. ಇದನ್ನು ನೀವೆಲ್ಲರೂ ಒಪ್ಕೋಬೇಕು, ಆಯಿತಾ. ಇಲ್ಲಿ ಭವ್ಯ ಗೌಡ ಕ್ಯಾರೆಕ್ಟ್ರು ಆಯಿತಾ ಮುಖ್ಯ ಅಲ್ವಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯ. ಇಲ್ಲಿ ನಮ್ರತಾ ಗೌಡ, ಭವ್ಯಗೌಡ ಇಬ್ಬರೂ ಕೂಡ ಕರ್ಣ ಸೀರಿಯಲ್ಗೆ ಮುಖ್ಯ. ಆದರೆ ಕಿರಣ್ ರಾಜ್ ಅವ್ರನ್ನ ಮದುವೆ ಆಗುವಂತಹ ಹುಡುಗಿ ನಮ್ರತಾ ಗೌಡ, ಅಂದರೆ ಹೀರೋಯಿನ್ ಅನ್ನೋ ಒಂದು ಏನಿದೆ ಅದು ನಮ್ರತಾ ಗೌಡ. ಸೆಕೆಂಡ್ ಹೀರೋಯಿನ್ ಬಂದು ಭವ್ಯಗೌಡ. ಇಲ್ಲಿ ಭವ್ಯಗೌಡ ನಮ್ರತಾ ಗೌಡ ಅಕ್ಕ ತಂಗಿ ಆಗಿರೋದ್ರಿಂದ ಇದೊಂಥರ ಟ್ರಯಾಂಗಲ್ ಲವ್ ಸ್ಟೋರಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಯಾಕೆ ಭವ್ಯಗೌಡ ಸೆಕೆಂಡ್ ಹೀರೋಯಿನ್ ಆಗಿ ಒಪ್ಕೊಂಡ್ರು, ಒಳ್ಳೆ ಚಾನ್ಸ್ ಸಿಗೋದಲ್ಲ, Namrata Gowda second heroine sorry second heroine ಆಗ್ಬೋದಿತ್ತಲ್ಲ, ಭವ್ಯಗೌಡ first heroine ಆಗ್ಬೋದಿತ್ತಲ್ಲ, ಹಾಗೆ ಹೀಗೆ ಅಂತೇಳಿ ನೀವೇ ನಿಮ್ಮ ಮನಸ್ಸಿಗೆ ಹಾಕೊಂಡು ಗೊಂದಲ ಮಾಡ್ಕೋಬೇಡಿ. ಆ ಕತೆಗೆ ಆ ಸ್ಟೋರಿಗೆ ಆಯಿತಾ ಯಾರು ಆಯಿತಾ ಬೇಕಾಗುತ್ತೆ ಅವ್ರನ್ನ ತಗೊಂಡಿರುತ್ತೆ ಆಯಿತಾ.
ಚಿತ್ರತಂಡ. ಹಾಗಾಗಿ ಈಗ ಒಂದು ಬಬ್ಲಿಯಾಗಿ ಆಯಿತಾ ಒಂದು ಲವ್ ಮಾಡುವ ಕ್ಯಾರೆಕ್ಟರ್ಗೆ ಭವ್ಯಗೌಡವನ್ನು ತಗೊಂಡಿದ್ದಾರೆ ಅಂದರೆ ಭವ್ಯಗೌಡ ಅವ್ರಿಗೆ ಅದೇನೋ ಒಂದು ಆ ಸೀರಿಯಲಲ್ಲಿ ಈ ಪಾತ್ರ ಮಾಡಿದರೆ ಭವ್ಯಗೌಡರು ಇಷ್ಟ ಆಗ್ತಾರೆ ಅನ್ನೋದಕ್ಕೋಸ್ಕರವಾಗಿ ಭವ್ಯಗೌಡವರು ಸೆಕೆಂಡ್ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮ ನಮ್ರತಾ ಗೌಡ ಅವರು ಫಸ್ಟ್ ಹೀರೋಯಿನ್ ಆಗಿದ್ದಾರೆ. ನಮ್ರತಾ ಗೌಡ ಫಸ್ಟ್ ಹೀರೋಯಿನ್ ಆಗಿ ನಮ್ಮ ಕಿರಣ್ ರಾಜ್ ಅವ್ರನ್ನ ಮದುವೆ ಆಗ್ತಾರೆ. ಸ್ಟೋರಿ ಲೈನ್ ಹಾಗೇನೆ ಮುಂದಕ್ಕೆ ಹೋಗುತ್ತೆ. ಇಲ್ಲಿ ನಮ್ಮ ಭವ್ಯ ಗೌಡರು ಆಯಿತಾ ಕಿರಣ್ ರಾಜ್ ಅವ್ರನ್ನ ಡೇ ಒನ್ನಿಂದನೇ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಒಂದು ಪ್ರೀತಿ, ಒನ್ ಸೈಡ್ ಪ್ರೀತಿ ಅನ್ನೋದಕ್ಕಿಂತ ಕಿರಣ್ ರಾಜ್ ಅವರು ಅಂದರೆ ಕರ್ಣರಿಗೂ ಕೂಡ ಭವ್ಯಗೌಡ ಮೇಲೆ ಇಷ್ಟ ಇರುತ್ತೆ. ಆದರೆ ನಮ್ರತಾ ಗೌಡ ಅವ್ರ ಮದುವೆ ಆಗ್ತಾರೆ. Namrata Gowda first heroine, Bhavya Gowda second heroine. But ನಾನು ನನಗಿರೋ ಒಂದು ಅನುಭವದ ಪ್ರಕಾರ ನಾನೇನು ಹೇಳ್ತೀನಿ ಅಂದರೆ ಇಲ್ಲಿ ಫಸ್ಟ್ ಹೀರೋಯಿನ್ ಸೆಕೆಂಡ್ ಹೀರೋಯಿನ್ ಇದೆಲ್ಲ ಮುಖ್ಯ ಅಲ್ಲ, ಆ ಒಂದು ಪಾತ್ರಕ್ಕೆ ತೂಕ ಎಷ್ಟಿದೆ ಆಯಿತಾ, ಆ ಪಾತ್ರಕ್ಕೆ ತೂಕ ಎಷ್ಟಿದೆ, ಅದಲ್ಲದೆ ಸ್ಕ್ರೀನ್ ಪ್ಲೇ ಅಂದರೆ ನಾವು ಎಷ್ಟು ಆಯಿತಾ ಕಾಣಿಸ್ಕೊಂತೀವಿ ಸ್ಕ್ರೀನಲ್ಲಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಭವ್ಯಗೌಡ ಸೆಕೆಂಡ್ ಹೀರೋಯಿನ್ ಆದರೂ ಕೂಡ ಅವ್ರ ಪಾತ್ರ ತುಂಬಾ ಚೆನ್ನಾಗಿರುತ್ತೆ. ಕರ್ಣ ಸೀರಿಯಲ್ಲು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಜೀ ಕನ್ನಡ ವಾಹಿನಿಯಲ್ಲಿ ಸಂಜೆ ಆರು ಗಂಟೆಗೆ ಪ್ರಸಾರವಾಗುತ್ತೆ. ಜೀ ಕನ್ನಡ ವಾಹಿನಿಯಲ್ಲಿ ಆಯಿತಾ ಕರ್ಣ ಸೀರಿಯಲ್ಲು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಟಿ ಆರ್ ಪಿ ತಗೊಳುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಯಾಕೆಂದರೆ ನೋಡಿ, ನಮ್ರತಾ ಗೌಡ ಭವ್ಯಗೌಡ ಇಬ್ಬರು ಕೂಡ ಹೀರೋಯಿನ್ನು. ಅದೇ ರೀತಿ ಕಿರಣ್ ರಾಜ್ ಅವರು, ಕಿರಣ್ ರಾಜ್ ಅವರಿಗೆ ಈ ಕನ್ನಡತಿ ಸೀರಿಯಲ್ನ ಫೇಮ್ ತುಂಬಾ ಇದೆ. ಅದಲ್ಲದೆ ಸಿನಿಮಾ ಕೂಡ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಅದಲ್ಲದೆ ನೈಜವಾದ ಆ್ಯಕ್ಟಿಂಗು ಕಿರಣ್ ರಾಜ್ ಅವ್ರದ್ದು. ಹಾಗಾಗಿ ನಮ್ರತಾ ಗೌಡ ಕಿರಣ್ ರಾಜ್ ಅವರ ಒಂದು ಈ ಲವ್ ಸೀನ್ಸ್ಗಳಿರ್ಬೋದು, ಅದೇ ರೀತಿ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಲವ್ ಸೀನ್ಸ್ ಲವ್ ಸೀನ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಅದಲ್ಲದೆ ಪ್ರೋಮೋ ಯಾವಾಗ ಬರುತ್ತೆ ಅಂತ ಕೇಳೋರಿಗೆ ದಯವಿಟ್ಟು ಆಯಿತಾ, ನಿಮಗೆ ಏನು ಅಕ್ಷಯ ತೃತೀಯ ಇದೆಯಲ್ವಾ, ಅಕ್ಷಯ ತೃತೀಯ ದಿನ ಅಕ್ಷಯ ತೃತೀಯ ದಿನ ಈ ಕರ್ಣ ಸೀರಿಯಲ್ನ ಪ್ರೋಮೋ ಬರುತ್ತೆ ಅನ್ನೋದು ಒಂದು ಮಾತಿದೆ ಆಯಿತಾ. ಕನ್ಫರ್ಮ್ ಆಗಿ ನಾನು ಹೇಳಲ್ಲ, ಬಟ್ ನನಗಿರುವ ಒಂದು ಸುದ್ದಿಯ ಪ್ರಕಾರ ಏನು ಈ ಒಂದು ಏಪ್ರಿಲ್ ಎಂಡ್ ಏನಿದೆ ಆ ಒಂದು ಟೈಮಲ್ಲಿ, ಅಕ್ಷಯ ತೃತೀಯ ಟೈಮಲ್ಲಿ, ಅಕ್ಷಯ ತೃತೀಯ ದಿನ ಆಯಿತಾ, ಏನು ಬಸವ ಜಯಂತಿ ಇದು ಒಂದು ಹಿಂದೆ ಮುಂದೆ ಅಂದರೆ ಅಕ್ಷಯ ತೃತೀಯ ದಿನ ಕರ್ಣ ಸೀರಿಯಲ್ನ ಪ್ರೋಮೋ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇಷ್ಟೊತ್ತಿಗೇನೆ ಕರ್ಣ ಸೀರಿಯಲ್ನ ಪ್ರೋಮೋ ರಿಲೀಸ್ ಆಗ್ತಾಯಿತ್ತು. ಬಟ್ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಇದೆಯಲ್ಲ, ಅದನ್ನು ಒಂದು ಎಂಡ್ ಆದಮೇಲೆ ಅವರು ಪ್ರೋಮೋ ಬಿಟ್ಟರೆ ಅದಕ್ಕೊಂದು ವ್ಯಾಲ್ಯೂ ಸಿಗುತ್ತೆ ಅಂತ ಅವರು ಆ ಥರ ಒಂದು ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಯಾವಾಗ ನಮಗೆ ಈ ಎಂಡ್ ಎಪಿಸೋಡ್ ಅಂತ ಗೊತ್ತಾಗುತ್ತಲ್ವ ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು, ಆವಾಗ ನಮಗೆ ಆಟೋಮೆಟಿಕ್ಕಾಗಿ ಕರ್ಣ ಸೀರಿಯಲ್ಲು ಆಯಿತಾ ಪ್ರೋಮೋ ಯಾವಾಗ ಬರುತ್ತೆ, ಯಾವಾಗ ಪ್ರಸಾರವಾಗುತ್ತೆ ಎಲ್ಲವೂ ಗೊತ್ತಾಗ್ತದೆ. ಆದರೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ವೆರಿ ಸೂನ್ ಅಂದರೆ ಅಕ್ಷಯ ತೃತೀಯ ದಿನ ಬರ್ಬೋದು ಅನ್ನೋದು ನನಗೆ ನೈಂಟಿ ಪರ್ಸೆಂಟ್ ಗೊತ್ತಿರುವಂಥ ಒಂದು ವಿಷಯ. ಯಾಕೆಂದರೆ I P L ಬರಲಿಲ್ಲ ಅಂದಿದ್ದಿದ್ರೆ ಖಂಡಿತವಾಗೂ ಇಷ್ಟೊತ್ತಿ ಪ್ರೋಮೋ ಬಂದಾಗಿರೋದು. ಯಾಕೆಂದರೆ ಈ ಸಾರಿ I P L ಏನಿದೆ ನಮ್ಮ ಆರ್ ಸಿ ಬಿ ಸಖತ್ತಾಗಿ ಗೇಮ್ ಆಡ್ತಾ ಇದೆ, ಹಾಗಾಗಿ ಕಪ್ ಗೆಲ್ಲುವ ಸಾಧ್ಯತೆಗಳು ತುಂಬಾ ಇದೆ. ಹಾಗಾಗಿ ನಮ್ಮ ಎಲ್ಲ ಪ್ರೇಕ್ಷಕರು ಕೂಡ ಇವಾಗ R C B match I P L match ಕಡೆ ಬಿದ್ದಿದ್ದಾರೆ. ಹಾಗಾಗಿ ಸೀರಿಯಲ್ನ ನೋಡೋದು ಸ್ವಲ್ಪ ಕಮ್ಮಿ ಇರೋದಕ್ಕೋಸ್ಕರವಾಗಿ ತುಂಬಾ ಬ್ರಿಲಿಯಂಟಾಗಿ ಯೋಚನೆ ಮಾಡಿದಂತಹ ಜೀ ಕನ್ನಡ, ಅದೇ ರೀತಿ ಕರ್ಣ ಸೀರಿಯಲ್ನ ನಿರ್ದೇಶಕರು ಸ್ವಲ್ಪ ಮುಂದಕ್ಕೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತದೆ. I P L ಇರೋದ್ರಿಂದ ಸ್ವಲ್ಪ ದ ಸೀರಿಯಲ್ನ ಮುಂದಕ್ಕೆ ಹಾಕಿದ್ದಾರೆ ಅಂತ ಗೊತ್ತಾಗ್ತದೆ. ವೆರಿ ಸೂನ್ ಪ್ರೋಮೋ ನಿಮ್ಮ ಮುಂದೆ ಬರುತ್ತೆ. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳೋದಿಷ್ಟೇ ಆಯಿತಾ, ಯಾರೇ ಆ್ಯಕ್ಟ್ ಮಾಡಲಿ ಆಯಿತಾ, ಅವರ ಆ್ಯಕ್ಟಿಂಗ್ ಚೆನ್ನಾಗಿದೆಯಾ ಅವ್ರಿಗೆ ಇಷ್ಟಪಡಿ ಆಯಿತಾ. ನಾನು ನಾನು ಹೇಳೋಕೆ ಬರ್ತಿರೋದು ಇಷ್ಟೇ ಆಯಿತಾ. ನಮ್ರತಾಗೌಡ, ಕಿರಣ್ ರಾಜ್, ನಮ್ಮ ಭವ್ಯಗೌಡ ಮೂರೂ ಜನ ಕೂಡ ಆಯಿತಾ ಒಳ್ಳೆ ಆ್ಯಕ್ಟಿಂಗ್ ಮಾಡ್ತಾರೆ, ಒಳ್ಳೆ ಆ್ಯಕ್ಟಿಂಗ್ ಗೊತ್ತಿದೆ. ಮೂರು ಜನಕ್ಕೂ ನಿಮ್ಮ ಸಪೋರ್ಟ್ ಇರಲಿ. ನಾನು ಅವ್ರು ಮಾಡಿದರೆ ನೋಡಲ್ಲ, ಇವ್ರು ಮಾಡಿದರೆ ನೋಡಲ್ಲ ಹಿಂಗೆ ಹೇಳಕ್ಕೆ ಹೋಗಬೇಡಿ. ಯಾಕೆಂದರೆ ಒಂದು ಸೀರಿಯಲ್ ಅಂದ್ರೇ ಆಯಿತಾ ಎಲ್ಲ ಪಾತ್ರಗಳನ್ನು ನಾವು ಇಷ್ಟಪಡಬೇಕು, ಇಷ್ಟಪಟ್ಟಾಗಲೇ ಅದೊಂದು ಸೀರಿಯಲ್ ಆಗೋದು. ನಾನು ನನಗನ್ಸಿದ್ದನ್ನು ಹೇಳಿದ್ದೀನಿ, ಅದು ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.